ನಿಮಗೂ ಕೂಡ ಹೀಲರ್ ಅಥವಾ ಥೆರಪಿಸ್ಟ್ ಆಗಬೇಕು ಅಂತ ಆಸಕ್ತಿ ಇದೆಯಾ? ನಿಮ್ಮೊಳಗಿರುವ ಅತೀಂದ್ರಿಯ ಶಕ್ತಿ, ಆಧ್ಯಾತ್ಮಿಕ ಆಸಕ್ತಿ ಅಥವಾ ಸಮಾಜಕ್ಕೆ ಒಳಿತು ಮಾಡಬೇಕು ಅಂತಿರುವಂತಹ ಒಳ್ಳೆಯ ಭಾವನೆ ಔಷಧರಹಿತ ಚಿಕಿತ್ಸೆಯ ಮೂಲಕ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನೇ ಕೊಡಬಹುದಾಗಿದೆ. ಹದಿನೈದು ವರ್ಷಕ್ಕಿಂತ ಹೆಚ್ಚು ಸಮಯದಿಂದ ಔಷಧರಹಿತ ಚಿಕಿತ್ಸೆಯ ಮೂಲಕ ಸಾವಿರಾರು ಜನಕ್ಕೆ ದಾರಿದೀಪವಾಗಿರುವ ನಮ್ಮ ಸಂಸ್ಥೆ ಈಗ ಹೀಲರ್ಸ್ ಕೋರ್ಸನ್ನು ನಿಮಗೋಸ್ಕರ ಆಯೋಜಿಸ್ತಾ ಇದೆ. ಏನಿದು Healer's Course? ಇದರಲ್ಲಿ ಏನೆಲ್ಲ ಥೆರಪಿಗಳನ್ನು ಕಲಿಸ್ಕೊಡ್ತಾರೆ, ನಾವು ಹೇಗೆ ಕಲಿಬೋದು, ನಾವು ಸಹ ಕಲಿಬೋದಾ, ಎಷ್ಟು ಸಮಯ ಬೇಕಾಗತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಉಚಿತವಾದ ಕಾರ್ಯಾಗಾರವನ್ನು ಇದೇ ಶನಿವಾರ ರಾತ್ರಿ ಎಂಟು ಗಂಟೆಗೆ ಆಯೋಜಿಸ್ತಾ ಇದ್ದೀವಿ. ನಾನು ಸಿಗ್ತೀನಿ ನಿಮಗೆ ಉಚಿತವಾದ ಕಾರ್ಯಾಗಾರದಲ್ಲಿ ಇದೇ ಶನಿವಾರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋಕೆ, ಹೀಲರ್ಸ್ ಕೋರ್ಸಿನ ಬಗ್ಗೆ ತಿಳಿಸ್ಕೊಡೋಕೆ.